ಎಲ್ಲೋ ಒಂದು ಕಡೆ ನಾವು ಇರೋದಿಲ್ಲ, ನಾವು ಸತ್ತೋಗ್ಬಿಡ್ತೀವಿ ಅಂತ ಗೊತ್ತಾದಾಗ ನಮ್ಮಲ್ಲಿ ಒಂದಷ್ಟು ಬದಲಾವಣೆಗಳಾಗತ್ತೆ. ಆ ರೀತಿಯಾದಂತಹ ಬದಲಾವಣೆಗಳು ಏನಾದರೂ ಚಿಕ್ಕ ಪುಟ್ಟದು?
ಇಲ್ಲ ಇಲ್ಲ, ನನಗೆ ನಾನು ನೋಡ್ದಂಗೆ ಅವ್ರು ಈ ರೀಸೆಂಟಾಗಿ ಗೊತ್ತಿಲ್ಲ ಯಾವ ಥರ ಅವರಿದ್ದರು ಅಂತ. ಯಾಕೆಂದರೆ ಪೇಯ್ನ್ ಕೆಲವು ಸರಿ ನಮ್ಮನ್ನು ಚೇಂಜ್ ಮಾಡೋ ಅಂಥದ್ದು ಇರುತ್ತೆ. I don't think ಅವ್ರು ಆ ಥರ ತೋರಿಸ್ಕೊಳ್ಳೋ ರೀತಿನಲ್ಲಿ ಇದ್ದರು ಅಂತನೋ ಚೇಂಜ್ ಆಗೋ ಥರ ಇದ್ದರು ಅಂತ ನನ್ಗೆ ಅನ್ಸಲ್ಲ. ಯಾಕಂದರೆ ಅಪರ್ಣ ಅಂದರೆ ಭಾಳ ಗಟ್ಟಿಗಿತ್ತಿನೇ ಅವರು, ನಾನು ನೋಡ್ದ ಹಾಗೆ. ಯಾಕೆಂದರೆ ಅವ್ರಿಗೆ ಇದೊಂದೇ ನೋವಲ್ಲ, ಬಹಳಷ್ಟು ಬೇರೆ ನೋವುಗಳು ಇದ್ದು ಮುಂಚೆ. ಹಾಗಾಗಿ ಅವ್ರ ಜೀವನನ ಬಹಳನೇ ಚಾಲೆಂಜಿಂಗ್ ಆಗಿ ತೊಗೊಂಡಿದ್ದಾರೆ, ಅದ್ರ ರೀತಿನಲ್ಲೇ ಬದುಕಿದ್ದಾರೆ. ಆಮೇಲೆ ತುಂಬ ಒಂದು ಸಭ್ಯ ಹೆಣ್ಮಗಳಾಗಿ, ನೀವು ಹೇಗೆ ಹೇಳ್ಬೋದು, ಈ ಇಂಡಸ್ಟ್ರಿನಲ್ಲಿ ಇದ್ರೂ ಯಾವುದೇ ರೀತಿಯಾದಂಥ ಒಂದು ಕಪ್ಪು ಚುಕ್ಕೆಯನ್ನು ಇಟ್ಕೊಳ್ಳದೇನೆ ಭಾಳ ಕ್ಲೀನಾಗಿ ಎಲ್ಲರ ಪ್ರೀತಿನ ಗಳಿಸ್ಕೊಂಡು, ಇಷ್ಟು ಪ್ರಖ್ಯಾತಿಯನ್ನು ಗಳಿಸ್ಕೊಂಡು ಹೋಗಿರೋ ಉದಾಹರಣೆ ನನಗೆ ಆ ಥರ ಅನಿಸ್ತಾ ಇಲ್ಲ ಯಾವುದೇ ಆ್ಯಂಕರ್ ಫೀಲ್ಡ್ನಲ್ಲಿರೋರು. ಆ್ಯಂಡ್ ಆ್ಯಂಕರಿಂಗ್ ಮಾಡ್ತಾ ಈ ಲೆವೆಲ್ಗೆ ಇಷ್ಟು ಮಟ್ಟಿಗೆ ಕನ್ನಡ ಜನನ್ನ ಪ್ರೀತಿಸಿ ಪ್ರೀತಿಸಿ ತಗೊಂಡು ಮತ್ತು ಅದಕ್ಕೊಂದು ಸ್ಟಾರ್ ವ್ಯಾಲ್ಯೂ ಕೊಟ್ಟಿದ್ದಾರೆ ಅಲ್ವಾ. ಆ್ಯಂಕರಿಂಗ್ ಅಂದರೆ ಅದೊಂದು ಮಧ್ಯ ಮಧ್ಯ ಬಂದು ಏನೋ ಒಂದು ಲಿಂಕ್ ಕೊಡೋ ಅಂಥ ಕೆಲಸ ಅನ್ನೋದೇ ಫಸ್ಟ್ ಇದ್ದಿದ್ದು. ಬಟ್ ಅದಕ್ಕೆ ಯಾವ ರೀತಿಯಾಗಿ ಅಪರ್ಣ ಅವ್ರು ಮಾಡಿದ್ರು, ಅಪರ್ಣವರೇ ಬರಬೇಕು, ಅಪರ್ಣವರೇ ಕಾರ್ಯಕ್ರಮ ಮಾಡಬೇಕು, ಅವ್ರು ಡೇಟ್ಸ್ ತೊಗೊಂಡು ಕಾರ್ಯಕ್ರಮ ಮಾಡುವಂಥದ್ದು ಇರ್ಬೋದು, ಇಂಥ ಕಾರ್ಯಕ್ರಮಕ್ಕೆ ಅವರಿದ್ರೇ ಚಂದ ಅನ್ನೋ ಲೆವೆಲ್ಲಿಗೆ ಬರೋದಿದೆಯಲ್ಲ, ಅದು ಹಾಗೀಗೆ ಸುಮ್ಮನೆ ಸಿಗಲ್ಲ, ಬಹಳ ಕಷ್ಟ ಇರುತ್ತೆ ಹಿಂದೆ.
ಅಚ್ಚ ಕನ್ನಡ, ಸ್ವಚ್ಛ ಮನಸ್ಸು, ಒಂದು ಮುಗ್ಧ ನಗು ಯಾವಾಗಲೂ ಮುಖದಲ್ಲಿ. ಅವರು ಕೋಪ ಮಾಡ್ಕೊಂಡಿದ್ದ ಸನ್ನಿವೇಶಗಳು ಎಲ್ಲೂ ಕೂಡ ನಾವಂತೂ ನೋಡಿಲ್ಲ. ಸೊ ನೀವು ಹತ್ರ
ಇಲ್ಲ ಇಲ್ಲ, ನೋಡೇ ಇಲ್ಲ. ಆಮೇಲೆ ಒಂದೇ ಒಂದು ಸರಿ ನಾನು ಹಾಡೋದಿತ್ತು, ನಾನು ಕ್ಯಾರಿಯೋಕೆ ಮಾಡಿದ್ದೆ, ಅವರು ಆ್ಯಂಕ್ರಿಂಗ್ ಮಾಡಿದರು. ಆ ಕಾರ್ಯಕ್ರಮದಲ್ಲಿ ಯಾರೋ ಬಂದ್ಬಿಟ್ಟು ಇಬ್ಬರು ಮೂರು ಜನ ಒಟ್ಟೊಟ್ಟಿಗೆ ಬಂದ್ಬಿಟ್ಟು ಏನೋ ಹೇಳ್ತಾ ಇದ್ರು ಅವ್ರಿಗೆ, ಒಬ್ಬೊಬ್ರಾಗಿ ಹೇಳಿ ದಯವಿಟ್ಟು ಅಂತಂದರು. ಅಂದರೆ ಅಶ್ ಅದೇ ತುಂಬ ಕೋಪ ಬಂದು ಹೇಳಿರೋ ರೀತಿ ಅನಿಸುತ್ತೆ ನನಗೆ. ಅಷ್ಟು ಬಿಟ್ಟರೆ ಯಾವತ್ತೂ ಅವ್ರು ಕೋಪ ಮಾಡಿಕೊಂಡು ಜೋರಾಗಿ ಮಾತಾಡಿರೋದಾಗಲಿ ಯಾವತ್ತೂ ನೋಡಿಲ್ಲ ನಾನು.
ಕೊನೆಯದಾಗಿ ನಾವು ಯಾವುದೇ ಒಂದು ಗೌರ್ಮೆಂಟ್ ಪ್ರೋಗ್ರಾಮ್ಸ್ ಅಂದರೂ ಕೂಡ ಅಪರ್ಣ ಅವರು ಮೊದಲೇ ಆ ರೀತಿ ಇರ್ತಾ ಇತ್ತು. ಒಂದು ಧ್ವನಿ, ನಾವು ಡೈಲಿ ಓಡಾಡುವಾಗ ಮೆಟ್ರೋದಲ್ಲಿ ಪ್ರತಿನಿತ್ಯ ಅವರ ಧ್ವನಿ ಎಲ್ಲ ಮಿಸ್ ಆಗುತ್ತೆ ಅಂದಮೇಲೆ ಧ್ವನಿ ಕೇಳುತ್ತೆ, ಬಟ್ ಅವ್ರು ನಮ್ಮೊಟ್ಟಿಗಿರೋದಿಲ್ಲ. ಕೊನೆಯದಾಗಿ ಅವರ ಕ್ಷ ಅವ್ರ ಜೊತೆ ಕಳೆದಂತಹ ಕ್ಷಣಗಳನ್ನು ಮೆಲುಕು ಹಾಕೋದಾದ್ರೆ, ಕೊನೆಯದಾಗಿ ನೀವು ಮಾತನಾಡಿದವರೊಟ್ಟಿಗೆ ಅದನ್ನು ಹೇಳೋದಾದ್ರೆ?
ಇಲ್ಲ, ಫೋನಲ್ಲಿ ಮಾತಾಡಿದ್ದೆ. ನಂದೊಂದು ಕಾರ್ಯಕ್ರಮಕ್ಕೆ ಅವ್ರನ್ನ ಕೇಳಿದ್ದೆ, ಡೇಟ್ಸ್ ಕೇಳಿದ್ದೆ. ಆ್ಯಂಡ್ ಅದನ್ನು ಯಾವತ್ತೂ ನಾನು ನೆನೆಸ್ಕೊತೀನಿ. ಯಾಕೆಂದರೆ ಒಂದು ವ್ಯಕ್ತಿ ಒಬ್ಬ ಸ್ಥಾನಕ್ಕೆ ಒಂದು ಸ್ಥಾನಕ್ಕೆ ಹೋದಾಗ ಡೆಫಿನೆಟ್ಲಿ ಅವರ ಕಮರ್ಷಿಯಲ್ಸ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಕಮ್ಮಿ ತೊಗೊಳ್ತಾ ಇರೋರು ನಿಧಾನವಾಗಿ ಜಾಸ್ತಿ ಆಗ. ಸೊ ಲಾಸ್ಟ್ ನನಗೆ ಗೊತ್ತಿರೋದು ಹೀಗೆ, ಮಾಡಿ ಈ ಥರ ಇದೆ ಒಂದು ಪ್ರಾಜೆಕ್ಟ್ ಇದೆ, ಕನ್ನಡದ್ದು ಡಾಕ್ಯುಮೆಂಟ್ರಿ ಮಾಡ್ತಾ ಇದ್ದೀನಿ, ಸೊ ಅದಕ್ಕೆ ನಿಮ್ಮದೇ ವಾಯ್ಸ್ ಬೇಕು, ಮಧ್ಯ ಮಧ್ಯೆ ನಿಮ್ಮ ನೀವು ಆ್ಯಂಕರಿಂಗ್ ಕೂಡ ಮಾಡಿ, ಈ ಥರ ಇರುತ್ತೆ ಆ್ಯಂಡ್ ಬಜೆಟ್ ಈ ಥರ ಇರುತ್ತೆ. I am sorry to say this. ಹಿಂಗೆ ಅವ್ರು ಹೇಳಿದ ಒಂದೇ ಮತ್ತು ಶಮಿತಾ ನನಗೇನಾದರೂ ಅದ್ರ ಬಗ್ಗೆ ಕೇಳಿದ್ನಾ, ಹ್ಞೂ ಫಸ್ಟ್ ಏನು ಮಾಡ್ತಾ ಇದ್ದೀರಾ ಹೇಳಿಪ್ಪ, ನಾವು ಡಿಸ್ಕಸ್ ಮಾಡೋಣ, ಅದೆಲ್ಲ ಸೆಕೆಂಡ್ರಿ, ಪ್ರೋಗ್ರಾಮ್ ಮಾಡೋಣ, ಕನ್ನಡದ ಕೆಲಸ ಕನ್ನಡದ ಮಾಡ್ತಾ ಇದ್ದೀರಾ, ಅದು ಹೆಂಗೆ ಮರೆಯೋಕ್ಕಾಗತ್ತೆ ನಾವು? ಯಾಕೆಂದರೆ ಅವ್ರ ಸ್ಥಾನಕ್ಕೆ ಈಗ ನಾವು ಆಫರ್ ಮಾಡೋದು ಅಥವಾ ಕೇಳೋದು ಏನೂ ಅಲ್ಲ ಅದು. ಆದರೆ ಅದನ್ನು ಹೆಂಗೆ ಹೇಳಿದ್ರು ಅಂದರೆ ಅದು ಬರೀ ದುಡ್ಡಿಗೋ ಬರೀ ಇದಕ್ಕೋಸ್ಕರನೋ ಅವ್ರು ಯಾವತ್ತೂ ಕೆಲಸ ಮಾಡಿದವರಲ್ಲ. ಹಾಗಾಗಿ ಪ್ರೀತಿ ಇಷ್ಟು ಗಳಿಸಿರೋದು. ಇಲ್ಲ ಅಂತಂದರೆ ಇಷ್ಟು ಜನರ ಪ್ರೀತಿನ, ಇಡೀ ಕರ್ನಾಟಕದ ಪ್ರೀತಿನ ಗಳಿಸೋಕ್ಕೆ ಸಾಧ್ಯ ಇಲ್ಲ. ಸೊ ಅದು ಯಾವಾಗಲೂ ನೆನಪಲ್ಲಿರುತ್ತೆ ನನಗೆ.
Thank you ma'am. ಅಂದ್ರೆ ನಮಗೆ ಗೊತ್ತಿಲ್ಲದೆ ಇರೋ ವಿಚಾರ, ಯಾವತ್ತು ದುಡ್ಡಿಂದ ಹೋದವರಲ್ಲ ಅಪರ್ಣ ಅವರು, ಯಶಸ್ಸಿಂದ ಹೋಗ್
ಹ್ಞೂ ಖಂಡಿತ ಇಲ್ಲ, ಖಂಡಿತ ಇಲ್ಲ. ಹೌದು, ಯಶಸ್ಸು ಒಂದು ತುಂಬ ಪ್ರೀತಿ ಕನ್ನಡದ ಕಾರ್ಯಕ್ರಮ ಅಂದರೆ ಅದನ್ನು ಚಂದ ಮಾಡಬೇಕು ಅಂತ. ಚಿಕ್ಕ ಕಾರ್ಯಕ್ರಮನ ಅಪರ್ಣ ಬರ್ತಿದ್ದಂಗೆ ಸ್ವಲ್ಪ ದೊಡ್ಡ ಕಾರ್ಯಕ್ರಮ ಆಗತ್ತದು ಅಲ್ವಾ, ಆ ಥರ ಆ ಸಂಖ್ಯೆ ಜಾಸ್ತಿ ಆಗತ್ತೆ, ಓ ಅಪರ್ಣವ್ರು ಬರ್ತಾ ಇದ್ದಾರಾ ಅಂತ. ಇದನ್ನು ಅವ್ರು ಗಳಿಸ್ಕೊಂಡಿದ್ದಾರೆ, ಗಳಿಸ್ಕೊಂಡು ಇಲ್ಲಿಂದ ಹೋಗ್ತಾರೆ, ತುಂಬ ಪ್ರೀತಿನ ಗಳಿಸ್ಕೊಂಡು ಹೋಗ್ತಿದ್ದಾರೆ. ಡೆಫಿನೆಟಾಗಿ ಎಲ್ಲ ಅದೇ ಹೇಳ್ತಾರೆ, ಮಸಣದ ಹೂವಾಗೆ ಹೋಗ್ಬಿಟ್ರು ಅಂತ. ಖಂಡಿತ ನನಗೆ ಅನ್ಸಲ್ಲ, ಅವ್ರು ಕನ್ನಡದ ಹೂವಾಗೆ ಹೋಗ್ತಾ ಇರೋದು. ಸೊ ಯಾವುದೇ ಕಾರಣಕ್ಕೂ ಕನ್ನಡಿಗರು ಅವ್ರನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ.